ಪುಣ್ಯ ಪಾದಗೋ ಅಡ್ಡ ಬೂರುದು ಪನುವೆನೆ ಅಪ್ಪಾಜಿ ಕೇಳಲೆಯೇ, ಅಪ್ಪಾಜಿ ಕೇಳಲೆಯೇ. ಆ ಆ ಆ ಆ ಪುಣ್ಯ ಪಾದಗೋ ಅಡ್ಡ ಬೂರುದು ಪಣುವೆ ಅಪ್ಪಾಜಿ ಕೇಳಲೆ, ಓ ಅಪ್ಪಾಜಿ ಕೇಳಲೆ ಕೇಳಲೆ. ಎಣ್ಣಿನ ವಿದ್ಯೆಲೆ ಮಾತ ಕಲ್ತದ ಬೈದ ಇಗಳು, ಎಣ್ಣಿನ ವಿದ್ಯೆಲೆ ಮಾತ ಕಲ್ತದ ಬೈದ ಅಪ್ಪಾಜಿ ಕೇಳಲೆ, ಓ ಅಪ್ಪಾಜಿ ಕೇಳಲೆಯೇ ಕೇಳಲೆಯೇ ಕೇಳಲೆಯೇ. ಬೂಡುದ ರಕ್ಷಣೆ ಮಲ್ಪು ಕಜ್ಜುಗು ಯಾನ, ಬೂಡುದ ರಕ್ಷಣೆ ಬೂಡುದ ರಕ್ಷಣೆ ಮಲ್ಪು ಕಜ್ಜುಗು ಯಾನ. ತೆಗರದು ಉಂತುವೆ ಯಾನ, ತೆಗರಾದು ಉಂತುವೆ. ಈರೆ ಮಾನ ಪೋಪಿನ ಪೊರ್ತು ಎನ್ನ ಪ್ರಾಣನೆ ಕೊಡ್ತು, ಇರೆ ಮಾನ ಪೋಪಿನ ಪೊರ್ತುಗು ಎನ್ನ ಪ್ರಾಣನೆ ಕೊಡ್ದು ಕಾತೊಂದು ಬರುವೆಯೇ ಅಪ್ಪಾಜಿ. ಪುಣ್ಯ ಪದಗು ಅಡ್ಡಬೂರುದು ಪಣುವೆ ಅಪ್ಪಾಜಿ ಕೇಳಲೆ, ಅಪ್ಪಾಜಿ ಅಪ್ಪಾಜಿ.
ಏ.
ಅಪ್ಪಾಜಿ, ತುಂಬಾದ ಅಡ್ಡಪೂರಂಡೆ.
ಆವಡ ಮಗ, ಆವಡ ದೇವರ.
ಜಿಂಜಿನ ಸಭೆಕ್ ಜೋಕುಲ ನೆಲಪುನಾಗ ವೈಭವಪೂರ್ಣವಾದ ವ್ಯವಸ್ಥೆನ ಮಲ್ತಾರೆ.
ಸರಿ.
ಅಪ್ಪಾಜಿ, ಸಾಧಕ ವಿದ್ಯೆ, ಜ್ಞಾನನ ಜಿಂಜಾನಂಚಿನ ಜ್ಞಾನ ಭಂಡಾರದ ವಿದ್ಯೆ, ಇದನ್ನು ಮಾತು ಗುರುಕುಲೆಂದ್ರೆ ಕಲ್ಪನ ಕೊರಿಯರು.
ಸರಿಯಪ್ಪ.
ಗುರುಕುಲೆನ ಸೇವೆನ ಮಲ್ತದು, ಗುರುಕುಲೆನ ಮನಸ್ಸಿನ ಗೆಂದದು, ಆರಡಿತ್ತಿನಂಚಿನ ವಿದ್ಯಾ ಸಂಪತ್ತಿನ ದೊಡ್ಡ. ಅಪ್ಪಾಜಿ, ಎಂಗ್ಲ ಮುಲ್ಪರ್ದು ಪೋಪಿನಂಚಿನ ಕೊರ್ತುಡು ಈರೊಂಜಿ ಪಾತ್ರ ಬಂದಿದ್ದರಂತೆ. ಮಗ, ಕೈತಿತ್ತಿನ ಪಣವು ಕಂಚಾದು ಪೋಪುಂಡು, ಆಂಡ ವಿದ್ಯಾ ಸಂಪತ್ತು ಪನ್ಪಿನವು ನಿನ್ನ ಜೀವನದ ಅಕೇರಿ ಮುಟ್ಟ ಒರಿಯುಂಡು, ಈ ನಾಡ್ದ ಸೇವೆಗಾತ್ರ ಒರಿಯುಂಡು. ಅಂಚಾದ್ ಈ ನಾಡ್ದ ಜನಕುಲ ಬಗ್ಗೆ ಚಿಂತನೆ ಮಲ್ಪಲಾದು ಪಂಡರು. ಅಪ್ಪಾಜಿ, ನೆಟ್ಟನೆ ನೊರಿಪಾಂದು ಬೈತೆ. ನಿಕ್ ಮಾತಿನ ಆಶೀರ್ವಾದ ಬೋಡು, ಆಶೀರ್ವಾದ ಮಲ್ತ ಅಪ್ಪಾಜಿ.
ನಿಕ್ಕ ಆಶೀರ್ವಾದ ಏಪಲಾ ಉಂಟು, ಏಪಲಾ ಉಂಟು ಮಗ. ಈದಾನೆ ಮನಿ ಪದಗಳು.